Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಮಾತಾಡಿ ನಾನು ಎಷ್ಟೋ ದಿನ ಆಯಿತು, ಬರೀ ರೆಕಾರ್ಡ್ ಮಾಡಿ ನಾನು ಮಾತಾಡ್ತಿದ್ದೆ, ಟೈಮ್ ಸಾಲ್ತಿರಲಿಲ್ಲ ಈ ಥರ ಮಾತಾಡೋದಕ್ಕೆ. ಡೋರ ಅಳ್ತಾ ಇರೋಳು, ಹೊರಗಡೆ ಎಲ್ಲ ತುಂಬ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರಲ್ವ, ನಮ್ಮ ಅಕ್ಕನ ಮಕ್ಕಳಿಗೆ ತುಂಬ ಸೌಂಡ್ ಎಲ್ಲ ಕೇಳಿಸ್ತಾ ಇತ್ತು. ಹಾಗಾಗಿ ಜಾಸ್ತಿ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದಲೂ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಹಾಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಬೆಳಗ್ಗೆ ಬಂದು ಬಿಸಿಬೇಳೆ ಬಾತ್ ಮಾಡಿದ್ದೆ ಫ್ರೆಂಡ್ಸ್. ಆ ಒಂದು ರೆಸಿಪಿನೂ ಸಹಿತ ಫುಲ್ಲು ಡೀಟೇಲಾಗಿ ಯಾವ ರೀತಿಯಾಗಿ ನಾನು ಬಿಸಿಬೇಳೆ ಬಾತ್ ಮಾಡ್ತೀನಿ ಅಂತ ಬಿಸಿ ಬಿಸಿಯಾಗಿ ತೋರ್ತಾ ಹೋಗ್ತೀನಿ ಬನ್ನಿ. ಮತ್ತೇನಪ್ಪ ಅಂತ ಅಂದರೆ, ಡೋರಾಗೆ ಹಾಲು ಬಿಡಿಸಿದ್ದೀರಾ ಇಲ್ಲ ಅಂತಂದರೆ ಫೀಡಿಂಗ್ ಮಾಡೋದು ಕಂಟಿನ್ಯೂ ಮಾಡ್ತಾ ಇದ್ದೀರಲ್ವಾ ಅಂತ ಕೇಳ್ತಾ ಇದ್ರಿ. ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಇತ್ತೀಚೆಗೆ ನಾನು ಅದು ಮರ್ತ್ಕೊಂಡ್ಬಿಟ್ಟಿದ್ದೆ. ಯಾರೋ ಕೇಳಿದರು, ಒಂದು ಏಯ್ತ್ ಮಂತಲ್ಲೇ ಕೇಳಿದರು, ಹಾಲು ಬಿಡಿಸಿದ್ದೀರಾ ಅಥವಾ ಬರೀ ಫುಲ್ ಊಟ ತಿನ್ನಿಸ್ತಾ ಇದ್ದೀರಾ, ಇಲ್ಲ ಅಂತಂದರೆ ಫೀಡಿಂಗ್ ಮಾಡಿಸಿ ಮಗುವಿಗೆ ಊಟ ತಿನ್ನಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್, ನೀವು ಯಾವಾಗ ಮಗುಗೆ ಹಾಲು ಬಿಡಿಸಿದ್ರೆ ಒಳ್ಳೆಯದು ಮತ್ತು ಎಷ್ಟು ದಿನದವರೆಗೂ ನೀವು ಹಾಲನ್ನು ಮಗುಗೆ ಚೆನ್ನಾಗಿ ಕುಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಾನು ನಮ್ಮ ಡೋರಾಗೆ ಹಾಲು ಬಿಡಿಸಿದ್ದೀನ ಇಲ್ವಾ ಅಂತ ಕೆಲವಷ್ಟು ಜನಕ್ಕೆ, ಜಾಸ್ತಿ ಜನಕ್ಕೆ ಡೌಟ್ಸ್ ಇದೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಆ ಮಗುಗೆ ಇವಾಗ ಹನ್ನೊಂದು ತಿಂಗಳಲ್ವಾ, ಡೋರಾಗೆ ಬಂದ್ಬಿಟ್ಟು ಎಷ್ಟು ತಿಂಗಳು ಅಂತ ಕೇಳ್ತಾ ಇದ್ರಿ. ಅವಳಿಗೆ ಟೆನ್ ಮಂತ್ ಕಂಪ್ಲೀಟ್ ಆಗಿ ಲೆವೆನ್ ಮಂತಿಗೆ ಬಿದ್ದಿದೆ. ಲೆವೆನ್ ಮಂತ್ ಸ್ಟಾರ್ಟ್ ಆಗ್ತಾ ಬರ್ತಾ ಇದೆ. ಒಂದು ತ್ರೀ ಡೇಸ್ ಆಯಿತು ಟೆನ್ ಮಂತ್ ಕಂಪ್ಲೀಟ್ ಆಗಿ. ಇನ್ನೇನು ಅವಳು ಬರ್ತಡೇನೂ ಸಹಿತ ಬರ್ತಾ ಇದೆ ಫ್ರೆಂಡ್ಸ್. ಅವಳು ಬರ್ತಡೇಗೆ ಸ್ವಲ್ಪ ನೇಮು ಸಹಿತ ಇಡಬೇಕು. ಅವಳದು ಇದು ನಾಮಕರಣ ಸಹಿತ ಆಗಿಲ್ಲ. ಒಟ್ಟಿಗೆ ನಾವು ಬರ್ತಡೇ ದಿನನೇ ಒಟ್ಟಿಗೆ ನಾಮಕರಣ ಬರ್ತಡೇ ಎರಡು ಸಹಿತ ಮಾಡಬೇಕು. ಆವಾಗ ಹೇಗಿರುತ್ತೆ ಏನು ಸಿಚುವೇಶನ್ನು, ನನಗೆ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತೀವಿ, ಒಂದೇ ದಿನ ಅಲ್ವಾ ಎರಡು ಮಾಡಬೇಕಾಗಿರೋದು. ಹಾಗಾಗಿ ಪ್ರಿಪ್ರೇಷನ್ ಎಲ್ಲ ಈಗಲಿಂದಲೇ ನಾನು ತಲೆಗೆ ಹಾಕ್ಕೊಂಡಿದ್ದೀನಿ. ಪ್ಲ್ಯಾನಿಂಗ್ಸ್ ಐಡಿಯಾ ಏನೂ ಇಲ್ಲ, ಆದರೆ ಪ್ರಿಪ್ರೇಷನ್ ನನ್ನ ತಲೆ ಒಳಗಡೆನೇ ಐಡಿಯಾ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇವಾಗ ಬನ್ನಿ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಡೋರಾಗೆ ಫೀಡಿಂಗ್ ಮಾಡ್ತಾ ಇದ್ದೀನಿ ಇಲ್ವಾ, ದಿನಕ್ಕೆ ಎಷ್ಟು ಸಾರಿ ಫೀಡಿಂಗ್ ಮಾಡ್ತೀನಿ ಎಲ್ಲ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಪದೇ ಪದೇ ಒಂದೊಂದಾಗಿ ಒಂದೊಂದು ವೀಡಿಯೋದಲ್ಲಿ ಹೇಳ್ತಾ ಹೋದರೆ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾನು ಇವತ್ತಿನ ದಿನದಲ್ಲಿ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಡೋರಿಗೆ ಬಂದು ಇವಾಗ ಲೆವೆನ್ ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, ನಾನು ಫೀಡಿಂಗ್ ಮಾಡ್ತಾ ಇದ್ದೀನಿ. ಫೀಡಿಂಗ್ ಮಾಡ್ದಂಗೆ ಏನಿಲ್ಲ, ಆದರೆ ಅವಳಿಗೆ ಸ್ವಲ್ಪ ತ್ರೀ ಟೈಮ್ ಊಟ ಕೊಡಬೇಕಾಗುತ್ತೆ. ಒನ್ ಟೈಮ್ ಏನಾದ್ರು ಅವಳಿಗೆ ಬೇಕು ಅಂತಂದರೆ ಸ್ನ್ಯಾಕ್ಸ್ ಆ ರೀತಿಯಾಗಿ ಮಾಡಿ ಕೊಡ್ತೀನಿ. ಸ್ನ್ಯಾಕ್ಸ್ ಅಂದರೆ ಏನಿಲ್ಲ, ಫ್ರೂಟ್ಸ್ ತಿನ್ನಿಸ್ತೀನಿ. ಇಲ್ಲ ಅಂತಂದರೆ ಅವಳಿಗೆ ಇದು ಬರುತ್ತೆ ನೋಡಿ, ಇದು ಪ್ಯಾನ್ ಕೇಕ್ ಥರ ಬರುತ್ತೆ ನೋಡಿ, ಆ ಥರದ್ದೆಲ್ಲ ಪ್ಯಾನ್ ಕೇಕ್ ಆ ಥರದ್ದೆಲ್ಲ ಮಾಡಿ ಕೊಡ್ತೀನಿ. ಬನಾನ ಗೋಧಿ ಹಿಟ್ಟೆಲ್ಲ ಹಾಕಿ ಪ್ಯಾನ್ ಕೇಕ್ ಎಲ್ಲ ಮಾಡಿ ಕೊಡ್ತಾ ಇರ್ತೀನಿ ಈವ್ನಿಂಗ್ ಸ್ನ್ಯಾಕ್ಸಿಗೆ, ಚೆನ್ನಾಗಿರುತ್ತೆ ಅಂತ. ಆಯಿಲ್ ಹಾಕೋದಕ್ಕೆ ಹೋಗ್ಬೇಡಿ ಜಾಸ್ತಿ, ಆದರೆ ತುಪ್ಪ ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಡೋರೆಗೆ ಬಂದು ನಾನು ಫೀಡಿಂಗ್ ಮಾಡ್ತಾ ಇದ್ದೀನಿ. ಲೆವೆನ್ ಮಂತ್ ಆಗಿದೆ ಅಲ್ವಾ, ಕಂಟಿನ್ಯೂಸ್ಸಿಗೆ ನಾನು ಫೀಡಿಂಗ್ ಮಾಡ್ತಾ ಇದ್ದೀನಿ. ಮುಂದೆನೂ ಫೀಡಿಂಗ್ ಮಾಡ್ತೀನಿ. ಮಕ್ಕಳಿಗೆ ನೀವು ಎಷ್ಟು ದಿನ ಫೀಡಿಂಗ್ ಮಾಡ್ತೀರಾ ಅಷ್ಟು ತುಂಬ ಸ್ಟ್ರೆಂತಾಗಿರ್ತಾರೆ. ತಾಯಿ ಎದೆ ಹಾಲು ತುಂಬ ಅಂದರೆ ತುಂಬ ಪ್ರೋಟೀನ್ ರಿಚ್ ಇರುತ್ತೆ. ಹಾಗಾಗಿ ನೀವು ಅಟ್ಲೀಸ್ಟ್ ದಯವಿಟ್ಟು ಒನ್ ಇಯರ್ವರೆಗೂ ನೀವು ಮಗುಗೆ ಫೀಡಿಂಗ್ ಮಾಡಿಸ್ಬೇಕಾಗುತ್ತೆ. ನಾನು ಬಂದುಬಿಟ್ಟು ಒಂದೂವರೆ ವರ್ಷದವರೆಗೂ ಕುಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಏನು ಬೇಡ, ಯಶಿಕೆಗೆ ಬಂದು ಒಂದೂವರೆ ವರ್ಷ ಆದಮೇಲೆ ಅವಳು ಕುಡಿದ್ಲು. ಎಕ್ಸ್ಟ್ರಾ ಒಂದು ಸಿಕ್ಸ್ ಮಂತ್ವರೆಗೂ ಕುಡಿದ್ಲು. ಎರಡು ವರ್ಷ ಎರಡು ವರ್ಷ ಬರ್ತಡೇಗೂ ಸಹಿತ ಅವಳನ್ನ ಫೀಡಿಂಗ್ ಮಾಡ್ತಾ ಇದ್ದೆ ಇದ್ದೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಡೋರಾಗೆ ಒಂದೂವರೆ ವರ್ಷವರೆಗೂ ಅದು ನಾರ್ಮಲ್ಲು, ಒಂದೂವರೆ ವರ್ಷವರೆಗೂ ಕಂಪಲ್ಸರಿಯಾಗಿ ತಾಯಂದಿರು ಮಗುಗೆ ಹಾಲು ಉಣಿಸೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿ ಆಗ್ತಾರೆ. ಯಾವಾಗ ಬೇಕಾದ್ರೂ ಮಗುಗೆ ಊಟ ಮಾಡಿಸ್ಬೋದು. ಇವಾಗಿಂದ ವಯಸ್ಸಾಗೋವರೆಗೂ ಊಟ ಮಾಡಿಸ್ಬೋದು. ಲೈಫ್ ಟೈಮ್ ಊಟ ತಿನ್ಬೋದು. ಆದರೆ ಲೈಫ್ ಟೈಮ್ ತಾಯಿ ಎದೆ ಹಾಲು ಕುಡಿಸೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ಹೆಚ್ಚಾಗಿ ಒಂದೂವರೆ ವರ್ಷದವರೆಗೂ ಚೆನ್ನಾಗಿ ಮಗುಗೆ ಹಾಲು ಕುಡಿಸೋದ್ರಿಂದ ತುಂಬ ಅಂದರೆ ತುಂಬ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಮಗು ಸ್ಟ್ರೆಂತ್ ಬರುತ್ತೆ, ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನೀವು ಮಗುಗೆ ಹಾಲು ಕುಡಿಸೋದನ್ನು ಚೆನ್ನಾಗಿ ರೂಢಿ ಮಾಡ್ಕೊಳ್ಳಿ, ಬಿಡಿಸೋದಕ್ಕೆ ಹೋಗ್ಬೇಡಿ. ಕೆಲವಷ್ಟು ಜನ ಮನೇಲೇ ಇದ್ದರೂ ಸಹಿತ ಅವರು ಒಂಥರ ಅಪಿಷಿಯಸ್ ಥರ ಆಡ್ಬಿಡ್ತಾರೆ, ಅದೆಲ್ಲ ಇಷ್ಟ ಆಗೋದಿಲ್ಲ ನನಗೆ. ಏನೂ ಆಗೋದಿಲ್ಲ ಫ್ರೆಂಡ್ಸ್. ಪ್ರೋಟೀನ್ ರಿಚ್ ಇರುವಂಥ ಹಣ್ಣು, ಹಾಲು, ತರಕಾರಿ, ಹೆಚ್ಚಾಗಿ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಎಲ್ಲ ತಿನ್ನಬೇಕಾಗುತ್ತೆ. ಆ ಥರದ್ದೆಲ್ಲ ಮಾಡ್ತಾ ಬಂದರೆ ನಮಗೆ ನಾವು ಚೆನ್ನಾಗಿರ್ತೀವಿ, ಹೆಲ್ದಿಯಾಗಿರ್ತೀವಿ, ಮಗುನೂ ಸಹಿತ ತುಂಬ ಹೆಲ್ದಿಯಾಗಿರುತ್ತೆ. ಊಟ ಯಾವಾಗ ಬೇಕಾದ್ರೂ ಮುಂದೆ ಚೆನ್ನಾಗಿ ತಿನ್ನಿಸ್ಬೋದು. ಆದರೆ ಹಾಲು ಕುಡಿಸೋ ಟೈಮಲ್ಲಿ ಮಗುಗೆ ದಯವಿಟ್ಟು ಆದಷ್ಟು ಚೆನ್ನಾಗಿ ಹಾಲನ್ನು ಕುಡಿಸಿ. ಮೂರು ಟೈಮ್ ಕುಡಿಸ್ತೀರಾ ಅಂದರೆ ಮೂರು ಟೈಮ್ ಕುಡಿಸಿ. ಮಗು ಯಾವಾಗೆಲ್ಲ ಕೇಳುತ್ತೆ ಅವಾಗೆಲ್ಲ ನೀವು ಹಾಲನ್ನು ಕುಡಿಸ್ಬೋದು, ಓಕೆನಾ? ನಾನು ನಮ್ಮ ಡೊರೆಗೆ ಹಾಲನ್ನು ಕುಡಿಸ್ತಾ ಇದ್ದೀನಿ ಇವಾಗಲೂ ಸಹಿತ. ಅವಳು ಎಷ್ಟು ಟೈಮ್ ಅಂತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಅದೆಲ್ಲ ಫುಲ್ಲು ಡೀಟೇಲಾಗಿ ಕೇಳ್ತಾ ಇರ್ತೀರಾ, ಸಿಸ್ಟರ್ ಎಷ್ಟು ಟೈಮ್ ಕುಡಿಸ್ತೀರಾ ಪ್ಲೀಸ್ ನಮಗೆ ದಯವಿಟ್ಟು ಹೇಳಿ ಅಂತ. ನಮ್ಮ ಮಗು ಥರ ಎಲ್ಲ ಮಕ್ಕಳು ಒಂದೇ ಥರ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆ ಮಕ್ಕಳಿಗೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. ಒಳಗೆ ಎಷ್ಟು ಸರಿ ಫೀಡ್ ಮಾಡ್ತೀರಾ ಅದೇ ರೀತಿ ನಾನು ಫೀಡಿಂಗ್ ಮಾಡ್ತೀನಿ ಅಂತ ಹೋದರೆ ಅದಾಗೋದಿಲ್ಲ. ನಿಮ್ಮ ಮಗು ರೋಟೀನೇ ಚೇಂಜ್ ಇರುತ್ತೆ. ಹಾಗಾಗಿ ಮಗು ಅಳ್ತಾ ಇರೋ ಟೈಮಲ್ಲಿ ನೀವು ಫೀಡಿಂಗ್ ಮಾಡಿಸ್ಬೋದು, ಕಂಡಿಡ್ಕೊಂಡು ಆ ರೀತಿ ಮಾಡಿ. ಎಷ್ಟು ಟೈಮ್ ಏನೋ ಎಲ್ಲ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಅವಳು ಕುಡಿತಾ ಬರ್ತಾ ಇರ್ತಾಳೆ. ಅಟ್ಲೀಸ್ಟ್ ಒಂದು ಟೂ ಅವರ್ಗೆ ಒಂದ್ಸರಿನಾರು ಕುಡಿಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಟೂ ಅವರ್ಗೆ ಒಂದ್ಸರಿನಾರು ಅವಳು ಕುಡಿಬೇಕಾಗುತ್ತೆ. ತ್ರೀ ಟೈಮ್ ಕಂಪಲ್ಸರಿಯಾಗಿ ಊಟ ಮಾಡ್ತೀನಿ. ಮಾರ್ನಿಂಗ್ ಮಾರ್ನಿಂಗ್ ಒಂದು ಹತ್ತು ಗಂಟೆ ಒಳಗಡೆ ಅವಳದು ಟಿಫನ್ ರಾಗಿ ಸರಿ ಎಲ್ಲ ಮುಗಿಯುತ್ತೆ. ಮಧ್ಯಾಹ್ನ ಬಂದು ಏನಾದ್ರು ಅವಳಿಗೆ ಏನು ಇಷ್ಟನೋ ಅದು ಮಾಡ್ತೀನಿ. ನೈಟ್ ಬಂದು ರಾಗಿ ಸರಿ ಇಲ್ಲ ರಾಗಿ ಸರಿ ಜೊತೆಗೆ ಬೀಟ್ರೋಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಬಟಾಣಿ ಥರ ಸ್ಮ್ಯಾಶ್ ಮಾಡಿಬಿಟ್ಟು ರಾಗಿ ಸರಿಗೆ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ. ಆ ಥರದ್ದೆಲ್ಲ ಅವಳದು ನೈಟ್ ರೊಟೀನ್ ಆಗಿರುತ್ತೆ. ಅವಳಿಗೆ ಫೀಡಿಂಗ್ ಮಾಡಿಸೋದೇ ಸಾಕಾಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಕೊಡೋದು ಎಲ್ಲೋ ಒಂದೊಂದು ಸಾರಿ ರೇರು. ಅವಳಿಗೆ ಹೊಟ್ಟೆ ಹಸ್ವಾಗೋದಿಲ್ಲ, ಫೀಡಿಂಗ್ ಚೆನ್ನಾಗಿ ಮಾಡ್ತೀನಲ್ವ, ಹಾಗಾಗಿ ಮೂರು ಟೈಮ್ ಊಟ ತಿನ್ನಿಸ್ತೀನಲ್ವ. ಎಲ್ಲರೂ ಒಂದೊಂದು ಟೈಮ್ ನಾನು ಯೂನಿಕ್ ಸ್ನ್ಯಾಕ್ಸ್ ಅಂತ ಕೊಡ್ತೀನಿ. ನೀವು ಇದೇ ರೀತಿ ಮಾಡ್ಕೊತಾ ಹೋಗಿ ಫ್ರೆಂಡ್ಸ್. ಎಲ್ಲ ತಾಯಂದಿರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ನಾನು ಹೇಳ್ತಾ ಇರೋದು, ಓಕೆನಾ? ಓಕೆ, ನೋಡಿರಲ್ಲ ಫ್ರೆಂಡ್ಸ್, ನಮ್ಮ ಡೋರಾಗೆ ಫೀಡಿಂಗ್ ಮಾಡ್ತೀನ ಇಲ್ವಾ ಅಂತ ನಿಮಗೆ ಇವತ್ತು ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಒಂದರಲ್ಲೇ ಎಲ್ಲದು ಫುಲ್ಲು ಡೀಟೇಲಾಗಿ ಹೇಳಿದ್ದೀನಿ, ಮತ್ತು ಕೆಲವೊಂದು ಟಿಪ್ಸನ್ನು ಸಹಿತ ಹೇಳಿದ್ದೀನಿ. ನೋಡಿ ಇದು ಮಾಡಿ, ಮತ್ತು ಪದೇ ಪದೇ ಕಮೆಂಟ್ ಹಾಕೋದಕ್ಕೆ ಹೋಗ್ಬಿಡಿ. ಬನ್ನಿ ಇವಾಗ ಬಿಸಿಬೇಳೆ ಬಾತ್ ಯಾವ ರೀತಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ನುಚ್ಚಕ್ಕಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂತಂದರೆ ದಪ್ಪಕ್ಕಿನೂ ಸಹಿತ ತೊಗೊಳ್ಬೋದು. ಅದಕ್ಕಿಂತ ಮೇಯ್ನು ಚೆನ್ನಾಗಿರೋದು ಅಂತಂದರೆ ಸೊಸೈಟಿ ಅಕ್ಕಿಲಿ ಮಾಡಿ. ಇಲ್ಲಿ ಒಂದು ಮೂರು ಗ್ಲಾಸಷ್ಟು ನಾನು ನುಚ್ಚಕ್ಕಿನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ನಾನಿಲ್ಲಿ ತೊಗರಿಬೇಳೆ ಹೆಸರುಬೇಳೆ ಸಮ ಪ್ರಮಾಣದಲ್ಲಿ ತೊಗೊಂಡು ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಬೇಕೋ ಅದು ಬೇಕಾದ್ರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಬಂದು ಬೀ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಹೂಕೋಸು ಇಲ್ಲ ಅಂತಂದರೆ ನೂಕೋಲು ಬರ್ತೀನಿ ನೋಡಿ, ಅದೆಲ್ಲ ಹಾಕೋಬೋದು. ಸ್ವಲ್ಪ ಹಸಿ ಬಟಾಣಿ ಮೇಯ್ನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಒಣ ಬಟಾಣಿ ಅಷ್ಟೊಂದು ಒಳ್ಳೆಯದಲ್ಲ, ಹಸಿ ಬಟಾಣಿ ಹಾಕ್ಕೊಂಡ್ರೆ ಪ್ರೋಟೀನ್ ರಿಚ್ ಇರುತ್ತೆ ಅದರಲ್ಲಿ. ಹಸಿ ಬಟಾಣಿ ಹಾಕೊಂಡ ನಂತರ ಸ್ವಲ್ಪ ಟೊಮೆಟೆ ಹಣ್ಣು ಹಾಕ್ಕೊಂಡಿದ್ದೀನಿ. ಮೂರು ಹುಳಿ ಟೊಮೆಟೆ ಹಣ್ಣನ್ನು ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ ಇಲ್ಲಿ ಒಂದು ಮೂರು ಲೋಟದಷ್ಟು ನಾವು ಮುಕ್ಕಾಲು ಪರ್ಸೆಂಟಷ್ಟು ನೀರನ್ನು ಹಾಕಬೇಕಾಗುತ್ತೆ. ಇಲ್ಲಿ ಮೂರು ಲೋಟ ಅಕ್ಕಿಗೆ ನಾನಿಲ್ಲಿ ಮೂರು ಆರು ಒಂಬತ್ತು ಲೋಟದಷ್ಟು ನೀರನ್ನು ಹಾಕಿ ಸ್ವಲ್ಪ ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಮೂರು ವಿಸಲ್ ಕೂಗಿಸ್ಕೊಂಡ ತಕ್ಷಣವೇ ಈ ರೀತಿಯಾಗಿ ಮೆತ್ತಗಾಗಿರುತ್ತೆ. ಇದು ಒಂದು ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಚೆನ್ನಾಗಿ ರೆಡಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದು ಸಪ್ರೇಟು ನಾನು ನಮ್ಮ ಡೋರಾಗೆ ಅಂತ ಎತ್ತಿಟ್ಬಿಡ್ತೀನಿ. ನೀವು ಇದೇ ರೀತಿ ಮಾಡಿ. ವೆಜಿಟೇಬಲ್ಸ್ ಏನಾದ್ರು ಉಪ್ಪಿಟ್ಟು ಮಾಡೋದಕ್ಕೆ ಮೊನ್ನೆ ನಾನು ವೆಜಿಟೇಬಲ್ಸ್ ಬೇಯಿಸ್ಕೊಂಡಿದ್ದೆ, ಸಪ್ರೇಟ್ ಎತ್ತಿಕ್ಕಿ ಅವಳಿಗೆ ತಿನ್ನಿಸ್ದೆ. ಇವಾಗ ನಾನು ಇವಳಿಗೆ ಎಲ್ಲ ಚೆನ್ನಾಗಿ ಬೇಯಿಸಿಟ್ಟಿದ್ದೀನಿ ಅಲ್ವಾ, ಸ್ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ತಿನ್ಸೋದು ಅಷ್ಟೇ ಬಾಕಿ. ತರಕಾರಿ ಎಲ್ಲ ಎತ್ತಿಕ್ಕಿದ್ದೀನಿ, ಕ್ಯಾರೆಟು, ಬೀಟ್ರೋಟು, ಸ್ವಲ್ಪ ರೈಸು, ಬಟಾಣಿ ಜಾಸ್ತಿ ಎತ್ತಿಕ್ಕಿದ್ದೆ. ಬಟಾಣಿ ಈ ಟೈಮಲ್ಲಿ ಮಕ್ಕಳಿಗೆ ಜಾಸ್ತಿ ತಿನ್ನಿಸ್ಬೇಕಾಗುತ್ತೆ. ಹಾಗಾಗಿ ಬಿಸಿಬೇಳೆಬಾತು ಒಗ್ಗರಣೆ ಮಾಡೋದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಕಡಲೆ ಬೀಜ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಬಾಯಿಗೆ ಅಲ್ಲಲ್ಲೇ ಸಿಕ್ಕಿದರೆ ಒಂಥರ ರುಚಿನೇ ಬೇರೆ ಥರ ಟೇಸ್ಟಿಯಾಗಿ ಕೊಡುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದ ನಂತರ ಒಣಮೆಣ್ಸಿನ್ಕಾಯಿ, ಕರಿಬೇವು ಎರಡನ್ನೂ ಹಾಕಿ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದ ನಂತರ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಬೇಯೋದಕ್ಕೆ ಹಾಕ್ಕೊಂಡಿಲ್ಲ, ಆನಿಯನ್ ಫ್ರೈ ಮಾಡೋದಕ್ಕೆ ಜಾಸ್ತಿ ಹಾಕ್ಕೊಳ್ಳಿ. ರೈ ಸಖತ್ತು ಒಂಥರ ರುಚಿನೇ ಟೇಸ್ಟ್ ಬೇರೆ ಲೆವೆಲ್ ಬರುತ್ತೆ. ಆನಿಯನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಬಿಸಿಬೇಳೆಬಾತ್ ಮಾಡ್ಬೇಕಾದ್ರೆ ಒನ್ ಬೈ ಒಂದು ಸ್ಟೆಪ್ ಬೈ ಸ್ಟೆಪ್ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಬಂದರೆ ರುಚಿನೇ ಒಂಥರ ಟೇಸ್ಟಿಯಾಗಿರುತ್ತೆ. ಎಮ್ ಟಿ ಆರ್ ಬಿಸಿಬೇಳೆಬಾತ್ ಮಸಾಲ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೆ ಅದು ಹಾಕ್ಕೊಳ್ಬೋದು. ಆಯಿಲೆಲ್ಲ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಪೌಡರ್ ತೊಗೊಂಬಂದರು ಒಬ್ಬೊಬ್ಬರು ಎಲ್ಲ ರೈಸು ಎಲ್ಲ ಹಾಕಿ ಲಾಸ್ಟಿಗೆ ಪೌಡರ್ ಹಾಕ್ತಾರೆ. ಹಂಗಾದ್ರೆ ಹಸಿ ಹಸಿ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಹಂಗಾದ್ರೆ ಸೂಪರ್ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಇದೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಕೊಟ್ಕೊಳ್ಳಿ, ಜಾಸ್ತಿ ಉರಿ ಕೊಟ್ಕೊಂಡ್ಬಿಟ್ರೆ ಕಂಟಾಗ್ಬಿಡುತ್ತೆ ಮನೆಯೆಲ್ಲ, ಮತ್ತು ಸೀದಾಗ್ಬಿಡುತ್ತೆ, ಅದರಲ್ಲಿ ಸತ್ವಾಂಶ ಏನೂ ಇರೋದಿಲ್ಲ. ಸ್ವಲ್ಪ ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಪೌಡರೆಲ್ಲ ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹಿಂಗೆ ಫ್ರೈ ಮಾಡ್ಕೋಬೇಕಾದ್ರೆ ಸಖತ್ತು ಸ್ಮೆಲ್ ಬರ್ತಾಯಿತ್ತು. ಫ್ರೈ ಮಾಡ್ಕೊಂಡಿದ್ದ ನಂತರ ನಾವೇನು ಕುಕ್ಕರ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ, ರೈಸು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀವಿ. ನನಗಂತೂ ಆ ಕುಕ್ಕರ್ ಎತ್ತೋದಕ್ಕೆ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್, ಅಷ್ಟು ವೆಯ್ಟ್ ಇತ್ತು. ರಂಗನೆ ಎತ್ತಿ ಅದರೊಳಗಡೆ ಪಾತ್ರೆ ಒಳಗಡೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವಾಗ ಚೆನ್ನಾಗಿ ಒಂದ್ಸರಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲ ರೈಸನ್ನು ತಕ್ಕೊಂಬಿಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಫಸ್ಟಿಗೆ ಮಿಕ್ಸ್ ಆಗಿಲ್ಲ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀರು ಬೇಕು ಅಂತಂದರೆ ಇವಾಗಲೇ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಹಾಕ್ಕೊಳ್ತೀನಿ. ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ರೀತಿಯಾಗಿ ಕಾಣ್ತಾ ಇದೆ ನೋಡಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ನಿಂಬೆಹಣ್ಣಿನ ರಸನ ಸಹಿತ ಹಾಕ್ಕೊಳ್ಬೋದು. ಕೊತ್ತಂಬರಿ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಹಾಕು, ಒಬ್ಬೊಬ್ಬರು ಬೇಯಿಸೋದಕ್ಕೆ ಹಾಕ್ತಾರೆ, ಅದೇನೋ ನನಗೆ ಟೇಸ್ಟ್ ಇಷ್ಟ ಆಗೋದಿಲ್ಲ. ಲಾಸ್ಟಿಗೆ ಹಾಕ್ಕೊಂಡ್ರೆ ವಾವ್, ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಕೊತ್ತಂಬರಿ ಹಾಕ್ಕೊಂಡಿದ ನಂತರ ರುಚಿಗೆ ತಕ್ಕಷ್ಟು ಬೇಕಾದರೂ ಉಪ್ಪನ್ನು ಹಾಕೊಳ್ಳಿ, ಇಲ್ಲ ಅಂತಂದರೆ ಇಷ್ಟೇ ಸಾಕಾಗುತ್ತೆ. ಬಿಸಿಬೇಳೆಬಾತು ಬಿಸಿ ಬಿಸಿಯಾಗಿ ರೆಡಿಯಾಗುತ್ತೆ. ಮಧ್ಯೆ ಮಧ್ಯೆ ಕಾಯಿ ಸಿಗುತ್ತೆ, ಕಡಲೆಬೀಜ ಸಿಗುತ್ತೆ, ಬಟಾಣಿ ಎಲ್ಲ ವೆಜಿಟೇಬಲ್ಸ್ ಆಗಿರ್ಬೋದು. ಒಂಚೂರು ನೆಂಚ್ಕೊಂಡು ಒಣಮೆಣ್ಸಿನ್ಕಾಯಿ ಕಡ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಮಜಾನೇ ಬೇರೆ. ನಿಮ್ಗೆ ಯಾವ ವೆಜಿಟೇಬಲ್ ಬೇಕೋ ಅದೆಲ್ಲದೂ ಸಹಿತ ಹಾಕೊಳ್ಳಿ. ಇನ್ನೂ ಒಂದು ಲಾಸ್ಟಿಗೆ ಕ್ಯಾಪ್ಸಿಕಮ್ನ ಸಹಿತ ಫ್ರೈ ಮಾಡ್ಕೊಂಡು ಮೇಯ್ನ್ ಹಾಕ್ಕೊಳ್ಬೇಕಾಗುತ್ತೆ. ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಇಷ್ಟೇ ಸಾಕು ಅಂತ ಇಷ್ಟೇ ಮಾಡಿದ್ದೀನಿ. ತುಂಬ ಅದ್ಭುತವಾಗಿತ್ತು, ರುಚಿಯಾಗಿತ್ತು. ಸೈಡ್ಸಿಗೆ ಬೇಕು ಅಂದರೆ ಚಟ್ನಿ ಮಾಡ್ಕೊಳ್ಬೋದು, ನೀವು ಮಿಕ್ಚರಾದ್ರು ತಂದು ತಿನ್ಕೊಬೋದು. ಬೂಂದಿ ಮಿಕ್ಚರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಅಲ್ಟಿಮೇಟಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಬಿಸಿಯಾಗಿ ರೆಡಿಯಾಗಿದೆ, ಬಿಸಿ ಬಿಸಿಯಾಗಿ ತಿನ್ನೋಣ. ಇದು ಬಂದು ಮಾರ್ನಿಂಗು ನಾನು ಟಿಫನ್ಗೆ ಅಂತ ರೆಡಿ ಮಾಡಿಕ್ಕಿದ್ದೆ. ಇವಾಗ ನಮ್ಮ ಅಮ್ಮ ಕೈಲಿ ಆಗ್ತಾಯಿಲ್ಲ, ಏನೇ ಕೆಲಸ ಮಾಡೋದಕ್ಕೆ ಹೋದರು ಏನು ಎತ್ತ ಅಂತ ನಾನು ನೆಕ್ಸ್ಟ್ ಆದರೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲ ಕೆಲಸ ಪಿನ್ ಟು ಪಾಯಿಂಟು ನಾನು ಎಲ್ಲ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ. ಪಿನ್ ಟು ಪಾಯಿಂಟ್ ಎಲ್ಲ ನಾನೇ ಆಲ್ಮೋಸ್ಟ್ ಮಾಡಬೇಕಾಗುತ್ತೆ. ಪಾಪ ರಂಗ ಎಲ್ಲ ಒಂದೊಂದು ಸ್ವಲ್ಪ ಅವರು ಫ್ರೀ ಇದ್ದಾಗ ತರಕಾರಿ ಹೆಚ್ಚಿಕೊಡೋದು ಅದೆಲ್ಲ ಮಾಡ್ತಾರೆ. ಮತ್ತು ಸಾಗರೆಲ್ಲ ಮನೆ ಕಸ ಗುಡಿಸೋದು ಅದೊಂದು ಚೂರು ಚೂರು ಮಾಡ್ತಾರೆ. ಆದರೂ ಒಂಥರ ಕಷ್ಟ ಅಂತ ಅನಿಸುತ್ತೆ ಫ್ರೆಂಡ್ಸ್. ಆ ಬನ್ನಿ, ಇವಾಗ ಈವ್ನಿಂಗಿಂದ ನಾನು ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈವ್ನಿಂಗು ನಮ್ಮ ಮನೆ ಹತ್ರ ಬಿಸಿಲು ಬರುತ್ತೆ ಫ್ರೆಂಡ್ಸ್. ಆ ಈವ್ನಿಂಗ್ ಆಯಿತು ಅಂದರೆ ಸಾಕು, ಇತ್ತೀಚೆಗೆ ಈ ಸೈಡ್ ಬಿಸಿಲು ಬರುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲಿ ಬರಲ್ಲ, ಒಂದು ಎರಡು ತಿಂಗಳಷ್ಟು ಬರುತ್ತೆ ಅಷ್ಟೇ. ಅದನ್ನೇ ಡೋರ ಕೂಡಿಸ್ಕೊಂಡು ಆಟ ಆಡ್ತಾ ಇದ್ದೀನಿ. ಆ ಡೋರಾಗೆ ಸ್ವಲ್ಪ ನಾನು ಈ ರೀತಿಯಾಗಿ ಸ್ನಾನ ಮಾಡಿ ಔಟ್ಫಿಟ್ ಹಾಕಿದ್ದೀನಿ. Black T shirt half midi ಹಾಕಿದ್ದೀನಿ. ಇದು ಹಾಫ್ ಮಿಡಿ ಮುಂದಗಡೆ ಹಿಂದಗಡೆ ತಿರ್ಗಿಸಿದ್ರೆ ಚಡ್ಡಿ ಥರ ಕಾಣುತ್ತೆ. ಅದು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಅಂತ ಹಾಕಿದ್ದೀನಿ. ಒಂದು ಆಟ ಸಾಮಾನು ಕೊಟ್ಟರೆ ಸಾಕು ಫ್ರೆಂಡ್ಸ್, ಅವಳ ಪಾಡಿಗಳು ಆಟ ಆಡ್ಕೊಂಡ್ಬಿಡ್ತಾಳೆ, ಏನು ಅವಳು ತರಲೆ ಮಾಡೋದಿಲ್ಲ. ಹಾಗಾಗಿ ನಾನು ಮನೆ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಏನೇ ಒಂದು ಕೆಲಸ ಮಾಡ್ತಾಯಿದ್ದೀನಿ ಸೋಷಿಯಲ್ ಮೀಡ್ಯಾದಲ್ಲಿ ಅಂತ ಅಂದರೆ ಅದು ನಮ್ಮ ಡೋರಾಗೆ ಸಲ್ಲಬೇಕಾಗಿರೋದು. ಅವಳು ನೋಡಿ ಎಷ್ಟು ಸೈಲೆಂಟಾಗಿ ಕುಂತಿದ್ದಾಳೆ ಅಂತ. ಅವಳಿಗೆ ಏನಿಲ್ಲ, ಹೊಟ್ಟೆ ತುಂಬ ಊಟ ಮಾಡಬೇಕು, ನೀಟಾಗಿ ಸ್ನಾನ ಮಾಡಿ ರೆಡಿ ಮಾಡಿಸ್ಬಿಟ್ರೆ ಅವಳಿಗೆ ಒಂಚೂರು ಮೈಯೆಲ್ಲ ಸ್ವಲ್ಪ ಗಲೀಜಾಗಂಗಿಲ್ಲ, ಮಲ್ ಮೈ ಸ್ವಲ್ಪ ಗಲೀಜಾಗ್ಬಿಟ್ರೆ ಫುಲ್ ಇಚ್ಚಿಂಗ್ನೆಸ್ ಎಲ್ಲ ಬರೋದು, ಆ ಥರದ್ದೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಡೋರಾಗೆ ಚೆನ್ನಾಗಿ ಸ್ನಾನ ಮಾಡಿಸಿ ಡೈಲಿ ಮೈ ಸ್ನಾನ ಮಾಡ್ತಾ ಇರ್ತೀನಿ. ಒನ್ ಡೇ ಬಿಟ್ಟು ಒನ್ ಡೇ ನಾನು ತಲೆ ಸ್ನಾನ ಮಾಡ್ತೀನಿ. ಎಷ್ಟು ದಿನಕ್ಕೊಮ್ಮೆ ಸ್ನಾನ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಆಲ್ಮೋಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ಆದರೂ ಇವತ್ತು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮೇಯ್ನು ನಾನು ಚಂದನ ಮೇಡಮ್ ಹತ್ರ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿದ್ದೀನಲ್ವಾ ಇಂಗ್ಲೀಷ್ ಕಲಿಯೋದಕ್ಕೆ. ಹತ್ತತ್ರ ಟೂ ಮಂತ್ ಆಗ್ತಾ ಬರ್ತಾ ಇದೆ. ಟೂ ಮಂತಿಗೆ ಎಷ್ಟು ಕಲ್ತಿದ್ದೀನಿ ಅಂತಂದರೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದೀನಿ ಫ್ರೆಂಡ್ಸ್. ಆ ಗ್ರಾಮರ್ ವೈಸ್ ಆಗಿರ್ಬೋದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸಾಕಷ್ಟು ಜನ ಕೇಳ್ತಾ ಇದ್ರಿ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಕೊಡಿ, ಇತ್ತೀಚೆಗೆ ಕೊಡ್ತಾ ಇಲ್ಲ ಅಂತ. ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಆನ್ಲೈನ್ ಕ್ಲಾಸಸ್ಗೆ ಹೋಗಿರಲಿಲ್ಲ, ಒಂದು ಫಿಫ್ಟೀನ್ ಡೇಸ್ ರಜೆ ಹಾಕ್ಬಿಟ್ಟಿದ್ದೆ. ಪಾಪ ಮೇಡಮ್ ಅವರು ಏಂತಕ್ಕೆ ಏನು ಅಂತ ಎಲ್ಲ ಇದು ಮಾಡಿ ಸರಿ ಪರವಾಗಿಲ್ಲ ಆಮೇಲೆ ಬನ್ನಿ ಅಂತ ಹೇಳಿದರು. ನಾನು ಒಂದು ಒಂದು ನಾಲ್ಕೈದು ದಿನದಿಂದ ನಾನು ನಾನು ಆನ್ಲೈನ್ ಕ್ಲಾಸಸ್ಗೆ ಹೋಗ್ತಾ ಇದ್ದೀನಿ. ಇವಾಗ ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮುಂಚೆ ಹೋಗ್ತಾ ಇರಲಿಲ್ಲ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸಸ್ಗೆ ಯಾರೆಲ್ಲ ಇಂಗ್ಲೀಷ್ ಕಲಿಯುವ ಆಸಕ್ತಿ ಇದೆ ಅಂಥವ್ರಿಗೆ ಒಳ್ಳೆಯ ಅವಕಾಶ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬರೀ ಇಂಗ್ಲೀಷ್ ಕಲ್ಸೋದಲ್ದಲೆ ಮನೆಯಲ್ಲೇ ಕುತ್ಕೊಂಡು ನಾವು ಒಂದಿಷ್ಟು ನಮಗೆ ಅಂತಲೇ ಮನೆಗೆ ಖರ್ಚಾಗುವಂಥ ಒಂದಿಷ್ಟು ಪೇಮೆಂಟು ಹೇಗೆ ತೊಗೊಳ್ಬೋದು ಅಂತ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಇದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟು ನಾನು ಸೇರ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ನಾನು ಎರಡು ತಿಂಗಳಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಅಲ್ವಾ, ನನ್ನ ಕಡೆಯಿಂದ ಎಷ್ಟೊಂದು ಜನ ಸೇರ್ಕೊಂಡು ನಾನು ರಿವ್ಯೂ ಸೈಡಲ್ಲಿ ಹಾಕಿರ್ತೀನಿ, ನನ್ನ ಕಡೆಯಿಂದ ಸೇರ್ಕೊಂಡು ಎಷ್ಟೊಂದು ಕಮೆಂಟ್ ಮಾಡಿದಾರೆ ಗೊತ್ತಾ, ನನಗೆ ಅದು ನೆನೆಸ್ಕೊಂಡು ಸ್ವಲ್ಪ ಖುಷಿ ಆಯಿತು. ಮತ್ತು ಆನ್ಲೈನ್ ಶಾಪಿಂಗ್ ಆದಂಥ ಮೀಶೋ, ಫ್ಲಿಪ್ಕಾರ್ಟು ಮತ್ತು ಈವನ್ ಗೂಗಲ್ ಸಹಿತ ಯಾವ ರೀತಿಯಾಗಿ ದುಡ್ಡನ್ನ ಅರ್ನ ಮಾಡ್ಬೋದು ಅಂತ ಫುಲ್ಲು ಡೀಟೇಲಾಗಿ ಐಡಿಯಾಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ ಚಂದನ ಮೇಡಮ್ ಅವರು. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡಿರೋದು ಫ್ರೆಂಡ್ಸ್. ಅವರು ಮೇಯ್ನ್ ಬಂದು ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋಕ್ಕೆ ಅಂತಲ್ಲ ಫ್ರೆಂಡ್ಸ್, ನೀವು ಚೆನ್ನಾಗಿ ಕಲಿಬೇಕು, ಅವ್ರ ಹತ್ರ ಕಲ್ತ್ಕೊಂಡು ಒಂದೊಳ್ಳೆ ಇಂಗ್ಲೀಷ್ ಕಲಿಯೋ ಥರ ಆಗಿರಬೇಕು. ಆ ರೀತಿಯಾಗಿ ಪಾಪ ಅವರು ಆನ್ಲೈನ್ ಕ್ಲಾಸಸನ್ನು ತೊಗೊಳ್ತಾ ಇದ್ದಾರೆ. ಎಂಥವ್ರು ಬೇಕಾದ್ರೂ ಸೇರ್ಕೋಬೋದು. ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ಆ ಸ್ಟೂಡೆಂಟ್ ಬೇಕಾದ್ರೂ ಸೇರ್ಕೋಬೋದು, ಹೌಸ್ ವೈಫ್ ಸೇರ್ಕೋಬೋದು, ಮತ್ತು ಬಾಯ್ಸು ಸಹಿತ ಸೇರ್ಕೊ ಸೇರ್ಕೋಬೋದು, ಬರೀ ಗರ್ಲ್ಸ್ ಅಂತ ಅಲ್ಲ, ಯಾರು ಬೇಕಾದ್ರೂ ಸೇರ್ಕೋಬೋದು. ಆನ್ಲೈನ್ ಕ್ಲಾಸಸ್ಗೆ ತುಂಬ ವರ್ತ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಇಷ್ಟು ಕಡಿಮೆ ಬೆಲೆಗೆ ಆನ್ಲೈನ್ ಕ್ಲಾಸಸ್ ಯಾರು ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ನಿಮಗೋಸ್ಕರ ಇದೆಲ್ಲ ಮಾಡಿರೋದು, ಖಂಡಿತವಾಗಿ ಹೋಗಿ ಜಾಯಿನ್ ಆಗಿ. ನಾನು ಇವಾಗ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ವಾಟ್ಸಪ್ ಗ್ರೂಪ್ ಲಿಂಕ್ ಅಂತ ಕೆಳಗಡೆ ಹಾಕಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂತಂದರೆ ಚಂದನ ಮೇಡಮ್ ಕೊಟ್ಟಿರ್ತಾರೆ. ನಾನು ಆ ಒಂದು ಗ್ರೂಪಲ್ಲಿ ಇರ್ತೀನಿ, ಏನೇ ಭಯ ಆದರೂ ಸಹಿತ ನನಗೆ ಬಂದು ಕಮೆಂಟ್ ಮಾಡ್ಬೋದು ಪರ್ಸ್ನಲಾಗಿ, ನಾನು ಇರ್ತೀನಿ ಫ್ರೆಂಡ್ಸ್. ಇಂಥ ಅವಕಾಶ ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಮತ್ತು ಇನ್ನೊಂದು ಏನು ಗೊತ್ತಾ, ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಯಾವ ರೀತಿಯಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು, ಅವರೇ ಸ್ಟಾರ್ಟ್ ಮಾಡಿ ನಿಮ್ಮ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ಮಾನಿಟೈಸೇಷನ್ ಎಲ್ಲ ಅವರೇ ಆನ್ ಮಾಡಿಕೊಡ್ತಾರೆ. ಯಾರು ತಾನೇ ಈ ಥರದ್ದೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ಇವಾಗ ಹೊಸ್ದಾಗಿದೆಲ್ಲ ಚಂದನ ಮೇಡಮ್ ಅವರು ನಿಮಗೆ ಹೆಲ್ಪ್ಫುಲ್ ಆಗಲಿ. ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಜನ ಗ್ರೋ ಅಪ್ ಆಗ್ತಾ ಇದ್ದಾರೆ, ಅದಕ್ಕೋಸ್ಕರನೇ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಚಂದನ ಮೇಡಮ್ ಅವ್ರಿಗೆ ಹೇಳಿದ್ದೀನಿ. ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ನಮ್ಮ ಫ್ರೆಂಡ್ಸ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಗ ಬೇಗ ಹೋಗಿ ಜಾಯ್ನ್ ಆಗಿ, ತುಂಬ ಕಡಿಮೆ ಬೆಲೆಗೆ ಮಂತ್ಲಿ ಫೀಸ್ ಇರುತ್ತೆ.
ಹೋಗಿ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಓಕೆನಾ? ಎಷ್ಟು ಜನ ಜಾಯ್ನ್ ಆಗ್ತೀರಾ ಅಂತ ನೋಡ್ತೀನಿ. ನಿಮ್ಗೇನಾದ್ರು ಡೌಟ್ ಇತ್ತು, ಭಯ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಭಯ ಬೀಳೋದಕ್ಕೆ ಹೋಗ್ಬೇಡಿ. ನಾನು ಇರ್ತೀನಿ ವಾಟ್ಸಪ್ ಗ್ರೂಪಲ್ಲಿ. ಏನೇ ತೊಂದರೆ ಆಯಿತು ಅಂತಂದರೆ ನಾನು ಖಂಡಿತವಾಗಿ ಇದ್ದೇ ಇರ್ತೀನಿ, ಓಕೆನಾ? ಬನ್ನಿ, ಇವಾಗ ಡೋರನ್ನ ಆಟ ಆಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ. ಎಷ್ಟೊಂದು ಜನ ಅದರಲ್ಲಿ ಜಾಯ್ನ್ ಆಗಿ ಎಷ್ಟೋ ಜನ ಕಲ್ತಿರೋರು ಸಹಿತ ಇದ್ದಾರೆ, ಚೆನ್ನಾಗಿ ಗ್ರೋ ಅಪ್ ಆಗ್ತಾರೆ ಫ್ರೆಂಡ್ಸ್. ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಓದಿಸ್ಬೇಕು ಅಂತಂದರೆ ಇಂಗ್ಲೀಷ್ ಎಲ್ಲ ಬರಬೇಕಾಗುತ್ತೆ. ಹಾಗಾಗಿ ಹೌಸ್ ವೈಫು ಸಹಿತ ಜಾಸ್ತಿ ಜನ ಹೆಚ್ಚಾಗಿ ಸೇರ್ಕೊಳ್ಳಿ ಅಂತ ಕೇಳ್ಕೊತೀನಿ. ಚಂದನ ಮೇಡಮ್ ಹತ್ರ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಅಂತಂದರೆ ಅದು ನಾನು ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಒಂದು ಸರಿ ಅವ್ರ ಹತ್ರ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ನೀವು ಡೀಟೇಲ್ಸ್ ಬೇಕು ಅಂತಂದರೆ ಅವ್ರ ಹತ್ರ ತಿಳ್ಕೊತೀರಲ್ವ, ಆವಾಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಒಳ್ಳೆಯವರ ಇಲ್ವಾ ಅಂತ. ಇಷ್ಟ ಆಗಿಲ್ಲ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.